Hi, hello, good evening, welcome back to my YouTube channel. After long time, ಸುಮಾರು ತಿಂಗಳುಗಳೇ ಆಗಿತ್ತು ನಾನು ವೀಡಿಯೋಸ್ ಮಾಡಿ. ವೀಡಿಯೋಸ್ ಮಾಡಲೇಬಾರ್ದು, ವ್ಯೂಸ್ ಆಗಲ್ಲ, ಏನಕ್ಕೆ ಸುಮ್ಮನೆ ವೇಸ್ಟು ಅಂದ್ಕೊಂಡಿದ್ದೆ. ಬಟ್ ಇವತ್ತು ವೀಡಿಯೋ ಮಾಡಲೇಬೇಕು ಅನ್ನಿಸ್ತು. Because ಇವತ್ತು ತುಂಬ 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 ಬೇಜಾರಾಗಿದೆ. ಯಾಕಂದರೆ ನಮ್ಮ ಸ್ವೀಟಿ ರಾತ್ರಿ ತಾನೇ ತೀರ್ಕೊಂಡ್ಲು. ಅದು ಹೆಂಗಾಗಿತ್ತು ಅಂದರೆ, ಅದನ್ನು ಯಾರಾದ್ರು ನಾಯಿ ಅಂದರೆ ಬೈತಾಯಿದ್ರು ನಮ್ಮಪ್ಪ, ಅಷ್ಟು ಅಟ್ಯಾಚ್ ಆಗಿದ್ಲು. ಆದರೂ 10 ಇಯರ್ಸಿಂದ ಜೊತೆಗೆ ಇದ್ದು ಇವತ್ತಿಲ್ಲ ಅಂತಂದರೆ ನಮ್ಮಪ್ಪ ಅಮ್ಮ ಅಂತೂ ಇನ್ನೂ ಏನದು ಅಳುನ ತಡ್ಕೊಳಕ್ಕಾಗದೆ ಅಳ್ತಾನೆ ಇವಾಗ ಫೋನ್ ಮಾಡಿದ್ರು ಅಳ್ತಾರೆ. ಬಟ್ ಅಪ್ಪ ಅಮ್ಮ ಬೇಜಾರಾಗಬೇಡಿ, ಕಮಾನ್ ಮೂವ್ ಆನ್, ಮೂವ್ ಆಗಿ ಮುಂದಕ್ಕೆ. ಏನೋ ಅದ್ರ ಥರನೇ ಯಾವ್ದಾದ್ರು ಒಂದು ಜೀವ ಬಂದು ನಮ್ಮ ಮನೆಗೆ ಸೇರೇ ಸೇರುತ್ತೆ. ಹಾಂ, ಇವತ್ತು ಏನಪ್ಪ ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಹೊಸ ಲೈಫ್ ಅಂತಲೇ ಅನ್ಬೋದು ಸ್ಟಾರ್ಟ್ ಮಾಡಿದ್ದೀವಿ. ಫ್ರಿಡ್ಜ್ ಬುಕ್ ಮಾಡಿದ್ವಿ. ಅಂದರೆ ಫ್ರಿಡ್ಜ್ ಅಂದರೆ ಬುಕ್ ಮಾಡಿರಲಿಲ್ಲ, ಹೋಗಿ ರಿಲಯನ್ಸ್ ಮಾಲಲ್ಲೇ ತೊಗೊಂಡಿದ್ವಿ. ಅವರು ಡೆಲಿವರಿ ಮಾಡಿದ್ರು, ನಮ್ಮ ಮನೆಯವರು ಅದು ಡ್ಯಾಮೇಜ್ ಮಾಡಿದರು. ಬನ್ನಿ ತೋರಿಸ್ತೀನಿ ನೋಡಿ, ಇಲ್ಲಿ ಡ್ಯಾಮೇಜ್ ಆಗಿದೆ, ರೀಪ್ಲೇಸ್ಮೆಂಟ್ ಮಾಡ್ತೀನಿ. ಎಷ್ಟು ಮೋಸ ಮಾಡ್ತಾರೆ ಅಂದರೆ, 3 ಸ್ಟಾರ್ ಇತ್ತು ಆ್ಯಂಡ್ ಇದೆಲ್ಲ ಚೆಕ್ ಮಾಡಿದಾಗ ತುಂಬ ಇಷ್ಟ ಆಗಿತ್ತು. ಇವಾಗ ನೋಡಿದ್ರೆ ಬೇರೆಯೇ ಕಳಿಸಿದ್ದಾರೆ. ಸೊ ಅದನ್ನ ಕೇಳೋಣ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ರೆಡಿಯಾಗು ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ರೆಡಿಯಾಗಿದ್ದೀನಿ. ಆದರೂ ಸ್ವಲ್ಪ ಬೇಜಾರಿದೆ. Miss you, miss you, miss you so much Sweety. ನಿನ್ನ ಯಾವತ್ತೂ ಮರೆಯಲ್ಲ ನಾನು. ಅದನ್ನ ನಮ್ಮ ಎಷ್ಟು ಪ್ರೀತಿ ಕೊಟ್ಟಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಅದಕ್ಕೆ ಹೇಳೋದು, ಮನುಷ್ಯರಿಗಿಲ್ದೇ ಇರೋ ನಿಯತ್ತು ಪ್ರಾಣಿಗಳಿದಕ್ಕೆ ಇದೆ ಅಂತ. ಒಂದು ನಾಯಿ ಅಲ್ಲ ಅದು, ನಮ್ಮನೆ ಮೆಂಬರಾಗೇ ಇತ್ತು. ನನಗಿಂತ ಚೆನ್ನಾಗಿ ಆ ಪ್ರಾಣಿನ ನೋಡ್ಕೊತಿದ್ರು ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಣ್ಣನೂ ಅಷ್ಟೇ. ಅವನಿನ್ನೂ ಊಟನೂ ತಿಂದಿಲ್ವಂತೆ. ಅಣ್ಣ ಬೇಜಾರಾಗಬೇಡ, ಕಮಾನ್ ಮೂವ್ ಆನ್.
ಏನಾ ಇದೇಕ ನಂದ್ರ?
ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ? ಎಸ್, ಫೈನಲಿ ಮನೆಗೆ ಬಂದ್ವಿ. ಫ್ರಿಡ್ಜ್ ಅಂತೂ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ ಅಂದರು, ಬಟ್ ಬೇರೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. It's okay. ಪಾಲಿಗೆ ಬಂದಿದ್ದು ಪಂಚಾಮೃತ ಆ್ಯಂಡ್ ಹೊಸ ಪಾಂಡ ತಂದು ಆಟ ಆಡ್ತಿದ್ದೆ ನನ್ನ ಪಾಪು. ಆಯ್ ಪಾಪ, ಆಯ್ ಮಾಡು, ಹಾಯ್.
<laughs> ಚಡ್ಡಿಯಲ್ಲಿ shame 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 shame. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಆಗಲೇ ವಿಡಿಯೋ ನೋಡ್ತಾ ಇದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. And take care, bye, see you, bye ಪಾಪ, ಬಾಯ್.